ನಮಸ್ತೆ friends, welcome to my channel. ಕೆಲವು ಪದಗಳಿರುತ್ತೆ, ಅದು ಯಾವುದೇ ಭಾಷೆಯಲ್ಲಿ ಇರ್ಬೋದು, ಒಂದು ಅರ್ಥ ಅಲ್ಲ, ವಿಭಿನ್ನ ಅರ್ಥಗಳು ಬರುತ್ತೆ. ಅಂಥ ಪದಗಳು ಯಾವ್ಯಾವು ಕೆಲವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯ ಪದ ಸ್ವರ. ಸ್ವರ ಅಂದಿದ ತಕ್ಷಣ ನೀವೇನು ಅನ್ಕೋತೀರಾ? ಸಂಗೀತದ ಸ್ವರಗಳು ಅಂತಲೇ ಅನ್ಕೋಬೋದು, ಅದೇನೇ ಶಬ್ದ. ಇನ್ನೊಂದು ಸ್ವರ ಅಂತಂದರೆ ಅಕ್ಷರಗಳು. ಅಕ್ಷರಗಳು ಮತ್ತು ಶಬ್ದಗಳಿಗೆ ಸ್ವರ ಅಂತ ಕರಿತೀವಿ. ಈಗ ಎರಡನೆಯ ಶಬ್ದ ದಂಡೆ. ದಂಡೆ ಅಂತಂದರೆ ನಿಮಗೇನು ಅನಿಸುತ್ತೆ? ಯೋಚನೆ ಮಾಡಿ. ದಂಡೆ ಅಂತಂದರೆ ನದಿಯ ದಂಡೆ ಕೂಡ ಆಗತ್ತೆ, ಹಾಗೂ ಹೂವಿನ ಮಾಲೆ, ಹೂವಿನ ದಂಡೆ, ಮಲ್ಲಿಗೆ ದಂಡು, ದಂಡೆ ಮುಡ್ಕೋತೀನಿ ಅಂತ ಹೇಳ್ತೀವಲ್ವ, ಅದು ಕೂಡ ದಂಡೆನೇ. ಮೂರನೆಯ ಶಬ್ದ ಯಾವುದು ಅಂತ ನೋಡೋಣ ಬನ್ನಿ. ನರ. ನರ ಅಂದರೆ ಈಗಾಗಲೇ ಇಲ್ಲಿ ತಿಳಿಸಿರೋ ಥರ ಮನುಷ್ಯ ಮತ್ತು ಶರೀರದ ಒಂದು ನಾಳ, ಅದಕ್ಕೆ ನರ ಅಂತ ಕರಿತೀವಿ. ಈಗ ನಾಲ್ಕನೆಯ ಶಬ್ದ ನೋಡೋಣ, ಒಂಟಿ. ಒಂಟಿ ಅಂತಂದರೆ ಒಬ್ಬರೇ ಒಬ್ಬರು ಇರೋದು. ಇನ್ನೊಂದು ಅರ್ಥ ಬಂದು ಒಂಟಿಗೆ ಕಿವಿಯ ಓಲೆಗೆ ಒಂಟಿ ಅಂತ ಕರೀತಾರಂತೆ. ನನಗೂ ಈಗಲೇ ಗೊತ್ತಾಗಿದ್ದು. ಇನ್ನು ಮುಂದಿನ ಶಬ್ದವನ್ನು ನೋಡೋಣ ಬನ್ನಿ. ಅರಸು. ಅರಸು ಅಂತಂದರೆ ನಮ್ಮ ತಲೆಗೆ ಬರುವಂಥದ್ದೇ ಒಂದು ರಾಜ ಅನ್ನೋದು ಬರುತ್ತೆ. ಇನ್ನೊಂದು ಅರ್ಥ ಬಂದು ಹುಡುಕುವುದಕ್ಕೆ ಅರಸು ಅಂತ, ಅರಸಿ ಹೋಗು ಅಂತ ಹೇಳ್ತಾರೆ, ಹುಡುಕೊಂಡು ಹೋಗು ಅಂತ ಹೇಳ್ತೀವಲ್ವ. ಬನ್ನಿ ಈಗ ಮುಂದಿನ ಶಬ್ದ ನೋಡೋಣ. ಕರ. ಕರ ಅಂತಂದರೆ ಕೈ, ಹೌದಲ್ವಾ? ಕರ ಅಂತಂದರೆ ಕೈ, ಹಾಗೂ ಇನ್ನೊಂದು ಕರ ಅಂತಂದರೆ ತೆರಿಗೆ. ಈಗ ನಾವು ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ಸಿನಿಮಾ ಎಲ್ಲ ನೋಡಿದಾಗ ಕರ ಕಪ್ಪ ಕಟ್ಟು ಅಂತ ಹೇಳ್ತೀವಲ್ವ, ಅದು ತೆರಿಗೆ, ಟ್ಯಾಕ್ಸ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಬಾಯ್.